ಹಾಯ್ ಗೈಸ್, ಇದು Kannada Techie. ಲಾಸ್ಟ್ ವೀಡಿಯೋನಾಗ ಒಂದು ರಿಯಲ್ ಲೈಫ್ ಎಕ್ಸಾಂಪಲಿಂದ ಕ್ವೆರಿ ಹೆಂಗೆ ಬರ್ದಿದ್ವಿ ಅಂತ ನೋಡಿದ್ವಿ. ಅದು ನಿಮಗೇನು ಅರ್ಥ ಆಗಿಲ್ಲ ಅನ್ಸೈತಿ. ಈಗ ಈ ವಿಡಿಯೋನಾಗ ಒಂದು ಜಸ್ಟ್ ಸಿಂಪಲ್ ಕ್ರಿಯೇಟ್ ಕ್ವೆರಿ ಹೆಂಗೆ ಬರೆಯೋದಂತ ನೋಡೋಣ. ಕ್ರಿಯೇಟ್ ಟೇಬಲಿಗೆ ಕ್ರಿಯೇಟ್ ಟೇಬಲ್ ಅಂತ ಕೀವರ್ಡ್ ಕೀವರ್ಡ್ ಇರ್ತೈತಿ. ಕ್ರಿಯೇಟ್ ಟೇಬಲ್ ಆದ್ಮ್ಯಾಗ ನಮ್ಮ ಟೇಬಲ್ ನೇಮ್ ಏನು ಕೊಡ್ತೀವಲ್ಲ, ನಮಗೆ ಬಿಟ್ಟಿದ್ದೆ, ಆ ಟೇಬಲ್ ನೇಮ್ ಒಂದು ಹಾಕೋದಿರ್ತೈತಿ. ನಾ ಇಲ್ಲೇ ಸ್ಟೂಡೆಂಟ್ ಅಂತ ಟೇಬಲ್ ನೇಮ್ ತೊಗೋತೀನಿ. ಆಮೇಲೆ ಇದು ಬ್ರ್ಯಾಕೆಟ್ ಓಪನ್ ಮಾಡ್ಬೇಕು. ಬ್ರ್ಯಾಕೆಟ್ ಓಪನ್ ಮಾಡಿ ನಮ್ಗೆ ಯಾವ್ಯಾವ ಕಾಲಮ್ ಬೇಕಲ್ಲ, ಜಸ್ಟ್ ಆ ಕಾಲಮ್ ನೇಮ್ ಆ್ಯಡ್ ಮಾಡ್ಕೋಬೇಕು. ನಾ ಇಲ್ಲೇ S I D, S name, S address, S phone number ಅಂತ ನಾಲ್ಕು ಕಾಲಮ್ ತೊಗೋತೀನಿ. ಅಂದ್ರೆ ಇವು ನಾಲ್ಕು ಕಾಲಮ್ನ ಸ್ಟೋರ್ ಮಾಡ್ತೀನಿ. ಇವಕ್ಕೆ data type integer, varchar, varchar ಒಳಗೆ ನಾವು ಸೈಜು ಡಿಕ್ಲೇರ್ ಮಾಡ್ಕೋಬೋದು ಅಂತ ಡೇಟಾ ಟೈಪ್ ಕೊಟ್ಟು, ಇವು ಇಷ್ಟು ಸೆಲೆಕ್ಟ್ ಮಾಡಿ ನಾವು ಅಲ್ಲಿ ಎಕ್ಸಿಕ್ಯೂಟ್ ಅಂತ ಕೊಟ್ವಿ ಅಂದ್ರೆ ಇದು ಕ್ವೇರಿ ಎಕ್ಸಿಕ್ಯೂಟ್ ಆಕೈತೆ. ಕ್ವೇರಿ ಎಕ್ಸಿಕ್ಯೂಟ್ ಆದ್ಮ್ಯಾಗ ಕೆಳಗಿಲ್ಲಿ ಕ್ರಿಯೇಟ್ ಟೇಬಲ್.